ಹೈದರಾಬಾದ್ ಕುಷ್ಕ ಏನ್ dharmasthala ಈ ಜನಕುಲೆಗೆ ಕೆಲವು ಕುಷ್ಕ ಒಂದು ಪಂಡ್ರೆ ನೆತೆರಿ ಪೂಜೆ ಆರ್ದಾನೆ ಬಲಿಪುನ್ ಮಾರೆ ದಾದ ತಿನ್ಪುನೀರೆ
ಕುಸ್ಕ ಕುಸ್ಕ ಅಂತ ಎಂಚ
ಎಂತ ನಾವು ಅಲ್ಲೇ ಅಲ್ಲೇ
ಎಂಚಿನ ಕುಸ್ಕ ಕುಸ್ಕ ಅಂದ್
ಕುಷ್ಕ ಕುಷ್ಕ ತೌ ಕುಷ್ಕ ಎಂತ ಕುಷ್ಕ ಎಂತ ಎಂತ
ಕುಸ್ಕ ಕುಸ್ಕ
ಕುಸ್ಕ ಕುಷ್ಕ ಎಂತ ಅಲ್ಲ ಕುಷ್ಕ ಬಂದ ಕುಸ್ಕ ಅತ್ತಿ ಕುಸ್ಕ.
ಕುಸ್ಕ
ಒಳ್ಳೆ ರೆಸ್ಪಾನ್ಸ್ ಇದೆ, ಜನ ಬರ್ತಾ ಇದ್ದಾರೆ, ಕಸ್ಟಮರ್ ರಿಪೀಟ್ ಆಗ್ತಿದ್ದಾರೆ ನಮಗೆ. ನಾವು ಈ ಸಲ ಹೊಸದಾಗಿ ಮಾಡಿರೋದು, ಆದ್ರೂ ಕೇಳಿ ಕೇಳಿ ಬರ್ತಿದ್ದಾರೆ.
ಶ್ರೀ ಕ್ಷೇತ್ರ dharmasthala ದ ಲಕ್ಷ ದೀಪೋತ್ಸವದ ಸಂಭ್ರಮದಲ್ಲಿ ನಾವಿದ್ದೇವೆ. ನೋಡಿ, ಇದು ಮುಖ್ಯ ದ್ವಾರ, ಮುಖ್ಯ ದ್ವಾರದ ಮುಂಭಾಗದಲ್ಲಿದ್ದೇವೆ. ಮುಖ್ಯ ದ್ವಾರದ ಪಕ್ಕದಲ್ಲಿ ಬಹಳ ಈ ಸಲ ಎಲ್ಲರ ಗಮನ ಸೆಳೆಯುತ್ತಿರುವಂತಹ ಕೇಂದ್ರ ಕುಷ್ಕ ಕಾರ್ನರ್. ಇದು ಆ ಕುಷ್ಕ ಕಾರ್ನರ್. ಯಾಕೆ ಕುಷ್ಕ ಕಾರ್ನರ್ ಅಂತ ಹೇಳಿದ್ರೆ, ಕುಷ್ಕ ಅಂತಂದು ಕೂಡಲೇ ನಾನ್ ವೆಜ್ ಅಂತ ಅನ್ಕೋತಾರೆ ತುಂಬಾ ಜನ. ಆದ್ರೆ ಸಂಪೂರ್ಣ ವೆಜ್ ಕುಷ್ಕ ಕಾರ್ನರ್ ಅನ್ನ ನೀವೀಗ ನೋಡ್ತಾ ಇದ್ರಿ. ಇದು ಸಂಪೂರ್ಣ ವೆಜ್ ಕುಷ್ಕ ಕಾರ್ನರ್. ಆ ಹೇಗಿದೆ ಕುಷ್ಕ ಬನ್ನಿ ತೋರಿಸುವ. ಆ ಬಹಳ ವಿಶೇಷವಾಗಿ ಯಾರಿದ್ನ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಕುಷ್ಕ ಕಾರ್ನರ್ ಹೇಗಿದೆ ಎಲ್ಲವನ್ನು ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಬಹಳ ವಿಶೇಷವಾಗಿ ಈ ಕುಷ್ಕ ಕಾರ್ನರ್ ಹೇಗೆ ರೆಡಿ ಆಗಿದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀವಿ. ಬಹಳ ವಿಶೇಷ ನೋಡಿ, ಎಲ್ಲ ಕುಷ್ಕ ಕಾರ್ನರ್, ಕುಷ್ಕ ಕಾರ್ನರ್ ಅಲ್ಲಿ ಕುಷ್ಕ ತಿಂತಾ ಇದ್ದಾರೆ, ಬಹಳ ಖುಷಿ ಖುಷಿಯಾಗಿ ತಿಂತಾ ಇದ್ದಾರೆ. ನೋಡಿ, ಇಲ್ಲಿ ಒಬ್ರು ತಿಂತಾ ಇದ್ದಾರೆ, ನೋಡುವ ಅರ್ಥ ಮಾತಾಡ್ಸುವ. ಅಮ್ಮ ನಮಸ್ಕಾರ.
ದಾಯ್ತಂದು ವಾತಾವರಣ ಎರಿಯಡೆ ವಾತಾವರಣ.
ಏ ಅದೇ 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 ಹಲೋ ಅಲ್ಪದಾರೆ ಗೊತ್ತಾಯ್ತು ದಾದ ತಿನ್ಪುನೀರೆ
ಹಾ ಹಲೋ ಉದುವೇಟು ಹಾ ಎಂಚ ಕುಸ್ಕ ಕುಸ್ಕ ಅಂತ ಎಂಚ
ಎಂತ ನಾವು ಅಲ್ಲೇ ಅಲ್ಲೇ
ಎಂಚಿನ ಕುಸ್ಕ ಆ
ಕುಷ್ಕ ಎಂಚಾಗುಡು
ಅವು ಹೆಚ್ಚಾಕೊಂಡು ಗಮ್ಮತ್ತುಂಡು ಅಂತ
ಗಮ್ಮತ್ ಆಪುಂಡ ಅದು ಬಾಡ್ನ ಜಾಸ್ತಿ ಆಪುಂಡ ಆ ರುಚಿ ಉಂಡಾ?
ಅಂದ ಅಂದ ಅಂದು ಹಾ ರುಚಿ ಉಂಟು. ಹಾ ಉಂಡು.
ಬಿರಿಯಾನಿ ತಿನ್ಲೇಕ ಆಪುಂಡ?
ಹಾ ಬಿರಿಯಾನಿ ಲೆಕ್ಕನೆ ಹಾಕುಂಡು.
ಬೊಕ ಎಡ್ಡೆ ಉಂಡಾ?
ಎಡ್ಡೆ ಉಂಟು ಎಡ್ಡೆ ಉಂಟು.
ಅಪ್ಪ ದಾದ ಬದಾರೆ ಎಂಚುಂಡು? ಸೂಪರ್ ಉಂಡಾ? ಹೇಗುಂಟು ಮೇಡಮ್?
ತುಂಬಾ ಚೆನ್ನಾಗುಂಟು.
ತುಂಬಾ ಚೆನ್ನಾಗಿ ನೋಡಿ, ಇಲ್ಲೆಲ್ಲ ತಿಂತಾ ಇದಾರೆ. ಒಳಗೋಗುವ ಈಗ ಎಲ್ಲರೂ ಕೂಡ ತಿಂತಾ ಇದ್ದಾರೆ. ಸರ್ ನಮಸ್ತೆ, ಏನ್ ಹೆಸರು?
ಮಿಥುನ್ ತೇಜಸ್ವಿ.
ಎಲ್ಲಿಯವರು?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ. ಹೇಗಿದೆ ಕುಷ್ಕ? ನಿಮ್ಮೂರಲ್ಲಿ ಕುಷ್ಕ ಸಿಗುತ್ತಲ್ಲ, ಇಲ್ಲಿದ್ದು ಕುಷ್ಕ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ವೆರಿ ಗುಡ್. ನೋಡ ಇಲ್ಲೆಲ್ಲ. ನಮಸ್ತೆ, ಹೇಗಿದೆ ಕುಷ್ಕ?
ನಾನು ತಿಂದಿಲ್ಲ.
ತಿಂದ್ರಾ? ತಿಂದಿಲ್ಲ, ಈಗ ತಿಂದು ತಿನ್ಬೇಕಾ?
ಹೌದು.
ಈಗ ತಿನ್ಲಿಕ್ಕೆ ರೆಡಿ ಆದ?
ಹೌದು.
ನೋಡಿ, ಇಲ್ಲಿ ಒಂದು ಕುಷ್ಕ ಕೊಡಿ ಅವರಿಗೆ. ಹಾ, ಓಕೆ. ಜೋಕ್ಲ, ಹೇಗಿದ್ದಿ?
ಚೆನ್ನಾಗಿದೆ.
ಕುಷ್ಕ ಹೇಗಿದೆ?
ಚೆನ್ನಾಗಿದೆ.
ಹಾ?
ಚೆನ್ನಾಗಿದೆ.
ಎಷ್ಟು ಪ್ಲೇಟ್ ತಿಂತಿ?
ಒಂದ್ ಪ್ಲೇಟ್.
ಒಂದು ಪ್ಲೇಟ್. ಚೆನ್ನಾಗಿದ್ಯಾ ಸರ್? ಹೇಗಿದೆ?
ಸೂಪರ್ ಉಂಟು.
ಸೂಪರ್ ಉಂಟಾ? ನೋಡಿ, ಸೂಪರ್ ಉಂಟು. ಕುಷ್ಕ ಕಾರ್ನರ್ ಹೇಗೆ ಕುಷ್ಕ ತಿಂತ ಇದ್ದಾರೆ ಅಂತ ನೋಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನೋಡಿ, ಮೂರ್ ಜನ ಒಟ್ಟಿ ಕುಷ್ಕ ತಿಂತ ಇದ್ದಾರೆ. ನಮಸ್ತೆ ಅಮ್ಮ, ದಾಯ್ತ ತಿನ್ಪುಣೆ?
ಪುಸ್ಕ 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 ಅಂದ್.
ಕುಷ್ಕ ತೌ ಕುಷ್ಕ ಎಂತ?
ಪುಸ್ಕ.
ಕುಷ್ಕ ಎಂತ ಎಂತ?
ಪುಷ್ಕ.
ಕುಷ್ಕ ಕುಷ್ಕ ಎಂತ? ಅಲ್ಲ, ಕುಷ್ಕ ಬಂದೆ.
ಪುಸ್ಕ.
ಕುಷ್ಕ ಅತ್ತಿ ಕುಷ್ಕ ಕುಷ್ಕ ಎಂಚುಂಡು ಎಂಚುಂಡು ಎಂಚಿನ ಅವಳು ಕುಸ್ಕನ ಪುಸ್ಕನ ಎಂಚುಂಡು ಎಂಚುಂಡು
ಪುಷ್ಕ. ಎಡ್ಡೆ ಉಂಟು. ಎಡ್ಡೆ ಉಂಟು.
ಎಂಚುಂಡ ಎಂಚ ಹೋಗಿ ತಿನ್ಲೆ ಕಾಪುಂಡು ಬಿರಿಯಾನಿ ತಿನ್ಲೆ ಬಿರಿಯಾನಿ ತಿನ್ಲೆ ಕಾಪುಂಡ ನೀ ಸುಡ್ಕೊಂದುಲ್ಲ ನಾನು ಬೀಸಿದ್ದ ಅದೇ ಒಂದು ಎಂಚಿನ ಎಂಚಿನ ಮಲ್ಲೆ
ಬಿರಿಯಾನಿ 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 ತಿನ್ಲಿಕ್ಕ. ಕುಷ್ಕ.
ಕುಸ್ಕ ಅಲೆ ಇತ್ತ ಬುದಾರ ಎತ್ತನ ಕುಸ್ಕ ಕುಸ್ಕನ ಪುಸ್ಕನ. ಹಾ, ಈಗ ನಮಸ್ಕಾರ.
ನಮಸ್ಕಾರ.
ಎಂಚ ಬಿಡು ದಾದಾ ಕುಸ್ಕ ಎಂಚ ರುಚಿ ಉಂಡಾ?
ಖುಷಿ. ಕುಷ್ಕ.
ಒಯ್ನ್ ತಿನ್ಲೆ ಕಾಪುಂಡು?
ಕುಷ್ಕ. ಬಿರಿಯಾನಿ ಅಂತ.
ಬಿರಿಯಾನಿ ತಿನ್ಲೆ ಕಾಪುಂಡ? ಒಲ್ಪ ದಾರಿ ಇದೆ?
ನಾನು ujire.
Ujire. ಹಾ, ನಮಸ್ಕಾರ. ಯಾರೆಲ್ಲ ಇದ್ದೀರಿ? ಯಾರೆಲ್ಲ ಸೇರ್ಕೊಂಡು ಮಾಡ್ತಿರೋದು?
ಇದು ರಂಜಿತ್.
ರಂಜಿತ್ ಅವರ ಟೀಮ್, ಇಡೀ ಹುಡುಗರ ಟೀಮ್.
ಅವ್ರ ಟೀಮ್.
ನೋಡುವ, ತೋರಿಸಿ ಅಲ್ಲಿ ಕುಷ್ಕ ತೋರಿಸಿ ಕುಷ್ಕ. ಎಸ್ ನೋಡಿ, ರೆಡಿ ಆಗಿದೆ ಕುಷ್ಕ. ಹೇಗಿದೆ ನಿಮ್ಗೆ ತೋರಿಸ್ತಾ ಇದೀನಿ. ಘಮ ಘಮಿಸುವ ಕುಷ್ಕ. ಹೈದರಾಬಾದ್ ಕುಷ್ಕ, ಹೈದರಾಬಾದ್ ಕುಷ್ಕ ಅಂತೆ. ಇದು dharmasthala ದಲ್ಲಿ ಉಂಟಲ್ಲ ಈಗ ಹೈದರಾಬಾದ್ ಕುಷ್ಕ ಏನ್ dharmasthala. ಹೇಗೆ ಎಂಚ ಎಂಚ ಬೇಡ
ಎಡ್ಡೆ.
ಈ ಜನಕುಲಿಗೆ ಕೆಲವುದಕ್ಕೆ ಕುಷ್ಕ ಒಂದು ಪಂಡ್ರೆ ನೆತೆರಿ ಪೂಜೆ ಆರ್ದಾನೆ ಬಲಿಪುನ್ ಮಾರೆ. ಆ ಕುಷ್ಕ ತುಕ ಇಲ್ಲಿ ಜವಾನ್ರು ಇದ್ದಾರೆ, ಅವ್ರ ಹತ್ರ ಮಾತಾಡಿಸುವ. ಆ ಆ ಕುಕ್ಕು ನೀವಾ?
ಕುಕ್ಕು ಕುಕ್ಕು.
ಬನ್ನಿ. ಹೇಗೆ ಜನರ ರೆಸ್ಪಾನ್ಸ್ ಹೇಗಿದೆ?
ಹಾ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ. ಫುಲ್
ಎಂತೆಲ್ಲ ಕೊಡ್ತೀರಿ ಕುಷ್ಕಕ್ಕೆ?
ಕುಷ್ಕ, ದಾಲ್, ಉಪ್ಪಿನಕಾಯಿ, ಉಪ್ಪಿನಕಾಯಿ, ಕುಕುಂಬರ್, ಆನಿಯನ್,
ಕುಕುಂಬರ್, ಆನಿಯನ್, ಅಷ್ಟೇ. ಓಕೆ, ಕುಷ್ಕ ದಾಲ್, ಉಪ್ಪಿನಕಾಯಿ, ಕುಕ್ಕುಂಬರ್, ಆನಿಯನ್ ಎಲ್ಲ ಇದೆ ನೋಡಿ. ಇಲ್ಲೆಲ್ಲ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ. ಕುಷ್ಕ ದಾಲ್, ಆನಿಯನ್, ಉಪ್ಪಿನಕಾಯಿ ನೋಡಿ. ಇಂಡೈರೆಕ್ಟ್ ಆಗ್ತಾ ಕೇಂದ್ರ ತಿಂದದ್ದು ಪೋಂದುಲ್ಲೇರಿ ಎಂಚೈತಂದೆ ಎಡೆ ಆಯ್ತಂತ ಆಯ್ತಾ ಬುದಾರ್?
ಎಡ್ಡೆ ಆಯ್ತು. ಕನ್ನ ಪುದರ ಅರ್ಥ ಕುಸ್ಕ ಕುಸ್ಕ ಅನ್ಪೇರು.
ಕುಷ್ಕ ಕುಷ್ಕ ಬಂತಾರ ಅವೇ.
ಹಾ.
ಹಾ ನೋಡಿ ಇಲ್ಲಿ ಬನ್ನಿ ಬನ್ನಿ, ಕ್ಯಾಶ್ ಅಲ್ಲಿ ಯಾರಿದ್ದಾರೆ ನೋಡು. ಎಸ್, ಬಾರಿ ಖುಷಿ ಆಗ್ತಾ ಇದೆ. ಎಲ್ಲರೂ ಕೂಡ ಒಟ್ಟಾಗಿ ಸೇರ್ಕೊಂಡು ಇಲ್ಲಿ ಮಾಡ್ತಾ ಇದ್ದಾರೆ ಹುಡುಗರು. ಆ ಈಗ ಕ್ಯಾಶ್ ಅಲ್ಲಿ ಇರೋರು ಮಾತಾಡಿಸುವ. ಸರ್, ಹೇಗಿದೆ ರೆಸ್ಪಾನ್ಸ್?
ಒಳ್ಳೆ ರೆಸ್ಪಾನ್ಸ್ ಇದೆ, ಜನ ಬರ್ತಾ ಇದ್ದಾರೆ, ಕಸ್ಟಮರ್ ರಿಪೀಟ್ ಆಗ್ತಿದ್ದಾರೆ ನಮಗೆ. ನಾವು ಈ ಸಲ ಹೊಸದಾಗಿ ಮಾಡಿರೋದು, ಆದ್ರೂ ಕೇಳಿ ಕೇಳಿ ಬರ್ತಿದ್ದಾರೆ. ಹೌದು,
ಎಷ್ಟು ಜನ ಸೇರ್ಕೊಂಡು ಮಾಡಿರೋದು?
ಇದೊಂದು ಮೂರ್ ನಾಲ್ಕು ಜನ ನಾವು ಫ್ರೆಂಡ್ಸ್ ಸೇರ್ಕೊಂಡ್ ಮಾಡಿರೋದು ಹುಡುಗರು.
ಎಲ್ಲ ಹುಡುಗರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ.
ಎಲ್ಲ ಒಳ್ಳೆ ಸಪೋರ್ಟ್, ಫ್ರೆಂಡ್ಸ್ ಎಲ್ಲ ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲ ಫ್ರೆಂಡ್ಸ್ ಇರೋದಲ್ಲಿ ಸಪ್ಲೈ ಹಾಕೊಡ್ಲಿಕ್ಕೆಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ. ಒಳ್ಳೆ ಒಳ್ಳೆ.
ಎಸ್, ನೋಡುವ, ನಾವು ಕುಸ್ಕ ಟೇಸ್ಟ್ ಮಾಡುವ. ರೆಸ್ಪಾನ್ಸ್ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಚೆನ್ನಾಗಿದೆ ಅಂದ್ರೆ ಈಗ ನಿನ್ನೆ ಬಂದವರು ಇವತ್ತು ಬರುದು ಅಂತ ಎಲ್ಲ ಮಾಡ್ತಿದ್ರ?
ಹಾ ಹಾ ಮಾಡ್ತಾ ಇದ್ದಾರೆ. ಬಂದವರು ಜಾಸ್ತಿ ಇಲ್ಲಿ ಬರುದೇ ಲೋಕಲ್ ಅಲ್ಲ, ಲೋಕಲ್ ಜನರೆಲ್ಲ.
ಹಾ, ಲೋಕಲ್ ಏನ್ ಹೇಳ್ತಾರೆ ನಿಮ್ಮ ಲೋಕಲ್ ಎಲ್ಲರೂ?
ಹಾ, ಎಲ್ಲ ನಾವು ಕೇಳ್ತೇವೆ ಕೆಲವರಲ್ಲಿ ಚೆನ್ನಾಗಿದೆ ಅಂತ ಅವರೇ ಹೇಳ್ತಾರೆ.
ಹಾ, ಅವ್ರು ಹೇಳ್ತಾರೆ.
ಹೌದು,
ಓಕೆ, ಹೇಗೆ ಅನ್ಸುತ್ತೆ ಈಗ ಒಂದು ಹೊಸ ಬಿಸ್ನೆಸ್, ಲಕ್ಷ ದೀಪೋತ್ಸವದಲ್ಲಿ ಒಂದು ಹೊಸ ಬಿಸ್ನೆಸ್ ಮಾಡ್ತಾ ಇದ್ದೀರಿ?
ಹೌದು. ಸ್ವಲ್ಪ ಕಷ್ಟ ಎಲ್ಲ ಆಗ್ತದೆ ಎಲ್ಲ ರಶ್ ಆಗುವಾಗೆಲ್ಲ, ತೊಂದ್ರೆ ಇಲ್ಲ, ಫಸ್ಟ್ ಅಲ್ವಾ, ಇನ್ನು ಸ್ವಲ್ಪ.
ಹಾ, ಗ್ರಾಹಕರು ಸಹಕರಿಸಬೇಕು ಅಲ್ವಾ?
ಹೌದು, ಗ್ರಾಹಕರ ಗ್ರಾಹಕರ ಸಹಕಾರನೇ ನಮಗೆ ಅತ್ಯವಕಾಶ.
ಓಕೆ, ಆಯ್ತು sir, all the best.
ಹೌದು, thank you.
Response ಹೇಗುಂಟು ಕುಷ್ಕಕ್ಕೆ?
ಒಳ್ಳೆದಿದೆ, ಒಳ್ಳೆದಿದೆ.
ಅಲ್ಲ, ನೀವು ಹೇಗೆ ಅಂದ್ರೆ ಸರ್ವಿಸ್ ಎಲ್ಲ ಹೇಗೆ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡಿದ್ದೀರಾ?
ಎಲ್ಲ ಸೇರ್ಕೊಂಡಿದ್ದೇವೆ, ಎಲ್ಲ ಫ್ರೆಂಡ್ಸ್ ಎಲ್ಲ ಮಾಡೋದು ಒಟ್ಟಿಗೆ ಸೇರ್ಕೊಂಡು.
ಹಾ, ಒಟ್ಟಿಗೆ ಸೇರ್ಕೊಂಡು. ನಿಮಗೆ ಕುಷ್ಕ ತಿಂದ ಅಭ್ಯಾಸ ಆಯ್ತಾ?
ಅಭ್ಯಾಸ ಇದೆ.
ಅಭ್ಯಾಸ ಇದೆ. ಈಗ ಜನಕ್ಕೆ ಕೆಲವರು ಕುಷ್ಕವನ್ನ ಪುಸ್ಕ ಅಂತ ಹೇಳ್ತಾರೆ, ಆದ್ರೆ ಎಲ್ಲರೂ ಗಟ್ಟಿ ತಿಂತಾ ಇದ್ದಾರೆ, ಏನ್ ಅನ್ಸುತ್ತೆ?
ಒಳ್ಳೆದಾಗಿದೆ. ನಮ್ಮ ಅಡಿಗೆಯವರೆಲ್ಲ ಒಳ್ಳೆ ಫುಡ್ ಮಾಡ್ತಾ ಇದ್ದಾರೆ.
ಹ್ಮ್
ಎಲ್ಲ ಕ್ಲೀನ್ ಆಗಿ ಇಟ್ಕೊಂಡಿದ್ದೇವೆ ಎಲ್ಲ ಅಡಿಗೆ.
ರೆಸ್ಪಾನ್ಸ್ ಜನರದ್ದು?
ಒಳ್ಳೆ ಇದೆ, ಒಳ್ಳೆ ಇದೆ.
ನಿನ್ನೆ ಬಂದವರು ಇವತ್ತು ಬಂದ್ಯಾರ?
ಬಂದ್ಯಾರ ಬಂದ್ಯಾರ K S R C drivers ಎಲ್ಲ ಬರ್ತಾ ಇದ್ದಾರೆ.
ಎಲ್ಲ ಬರ್ತಾ ಇದಾರ? ಎಲ್ಲ ಬರ್ತಿದ್ದಾರೆ. ಓಕೆ, ನೋಡಿ ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ಹೇಳ್ತಿದ್ದಾರೆ. ನೋಡುವ, ಟೇಸ್ಟ್ ಮಾಡುವ ಬನ್ನಿ. ಶ್ರೀ ಕ್ಷೇತ್ರ dharmasthala ದ ಲಕ್ಷ ದೀಪೋತ್ಸವದ ದ್ವಾರದ ಪಕ್ಕದಲ್ಲಿ ಇರುವಂತಹ ಕುಷ್ಕಾ ಕಾರ್ನರ್ ಬಹಳ ವಿಶೇಷವಾಗಿ ಗಮನ ಸೆಳೀತಿದೆ. ಬಹಳ ದೊಡ್ಡ ರೆಸ್ಪಾನ್ಸ್ ಅನ್ನ ಪಡೀತಿದೆ. ಹುಡುಗರೆಲ್ಲ ಸೇರ್ಕೊಂಡು ಒಂದು ಹೊಸ ರೀತಿಯಾದಂತಹ ಬಿಸ್ನೆಸ್ ಗಳಿದೆ. ಅವ್ರಿಗೆಲ್ಲರಿಗೂ ಆಲ್ the best ಹೇಳ್ತಾ ಕುಷ್ಕಾ ಕಾರ್ನರ್ ಈಗ ವೈರಲ್ ಆಗ್ತಾ ಇದೆ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, dharmasthala.